ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸರಗಳ್ಳತನ ಮಾಡಿದ ಇಬ್ಬರು ಆರೋಪಿತರನ್ನು ಬಂಧಿಸುವ ಮೂಲಕ ಅವರಿಂದ ಇನ್ನೂರ ಮೂವತ್ತೆಂಟು ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದೇವೆ ಎಂದು ರಂಜಿತ್ ಕುಮಾರ್ ಬಂಡಾರು ಐಪಿಎಸ್ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ ಇವರು ತಿಳಿಸಿದರು. ಪಟ್ಟಣದ ಸಂಡೂರು ಠಾಣೆಯಲ್ಲಿ ಆಭರಣಗಳನ್ನು ಪ್ರಸ್ತುತಪಡಿಸಿ ಈ ಸಂದರ್ಭದಲ್ಲಿ ಮಾತನಾಡಿ, ಬಳ್ಳಾರಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಸ್ಸುಗಳಲ್ಲಿ, ಜಾತ್ರೆಗಳಲ್ಲಿ ಸರಗಳ್ಳತನ ಪ್ರಕರಣಗಳು ವರದಿಯಾಗುತ್ತಿದ್ದರಿಂದ ಸದರಿ ಪ್ರಕರಣಗಳಲ್ಲಿ ಕಳೆದುಕೊಂಡ ಮಾಲು ಮತ್ತು ಆರೋಪಿತರ ಪತ್ತೆ ಕುರಿತು ರಂಜಿತ್ ಕುಮಾರ್ ಬಂಡಾರು ಐಪಿಎಸ್, ಕೆಪಿ ರವಿಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ, ನವೀನ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ, ಶ್ರೀ ಪ್ರಸಾದ್ ಗೋಖಲೆ ಉಪಾಧೀಕ್ಷರು ತೋರಣಗಲ್ಲು ಉಪವಿಭಾಗ ರವರ ಮಾರ್ಗದರ್ಶನದಲ್ಲಿ ದಾಳಿಯನ್ನು ಮಾಡಿ ವಶಪಡಿಸಿಕೊಳ್ಳಲಾಗಿದೆ ಎಂದರು. ವಿಶೇಷ ತಂಡದಲ್ಲಿ ಸಂಡೂರು ವೃತ್ತ ನಿರೀಕ್ಷಕ ಮಹೇಶ್ ಗೌಡ, ಸಂಡೂರು ವೃತ್ತ ಮತ್ತು ವಿಶ್ವನಾಥ್ ಹಿರೇಗೌಡರು ವೃತ್ತ ನಿರೀಕ್ಷಕರು ಕುರುಗೋಡು ವೃತ್ತ ರವರ ನೇತೃತ್ವದಲ್ಲಿ ಸಂಡೂರು ಪೊಲೀಸ್ ಠಾಣೆ ಪಿಎಸ್ಐ ವೀರೇಶ್ ಡಿ ಮಾಳಶೆಟ್ಟಿ ಹಾಗೂ ಪಿಎಸ್ಐ ನಾಗರತ್ನ ಕೆ ಮತ್ತು ಚೋರನೂರು ಪೊಲೀಸ್ ಠಾಣೆಯ ಪಿಎಸ್ಐ ರೇವಣ ಸಿದ್ದಪ್ಪ, ಸಂಡೂರು ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಆಲೂರಯ್ಯ ಇವರುಗಳ ನೇತೃತ್ವದಲ್ಲಿ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಸಂಡೂರು ಪೊಲೀಸ್ ಠಾಣೆ, ಚೋರನೂರು ಪೊಲೀಸ್ ಠಾಣೆ, ಕುಡುತಿನಿ ಪೊಲೀಸ್ ಠಾಣೆ ಒಟ್ಟು ಆರು ಸರಗಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿತರಾದ ಚೆನ್ನವ್ವ ಹಾಗೂ ಹೊನ್ನವ್ವ ಇವರನ್ನು ವಶಕ್ಕೆ ಪಡೆದು ಆರೋಪಿತರಿಂದ ಅಂದಾಜು ಹನ್ನೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಮೌಲ್ಯದ ಇನ್ನೂರ ಮೂವತ್ತೆಂಟು ಗ್ರಾಂ ಬಂಗಾರದ ಆಭರಣಗಳು ಜಪ್ತುಪಡಿಸಿಕೊಂಡು ತನಿಖೆ ಮುಂದುವರಿಸಿರುತ್ತಾರೆ ಎಂದು ತಿಳಿದುಬಂದಿದೆ. ವರದಿಗಾರರು ರಾಜು ಪಾಳೇಗಾರ್, A to Z news, Sandur taluk.
ಮೂರು ಕೇಸ್, ಕುಡ್ತಿನಿ ಕುಡ್ತಿನಿ ಒಂದು ಕೇಸ್, ಚೋರ್ನೂರು ಎರಡು ಕೇಸ್, ಟೋಟಲ್ ಆರು ಕೇಸಸ್ ಅಲ್ಲಿ ಎರಡ್ನೂರ ಮೂವತ್ತೆಂಟು ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದಾರೆ. ಇಬ್ಬರು ಅಕ್ಯೂಸ್ನ ಇಟ್ಕೊಂಡಿದ್ದಾರೆ. ಅವರಿಂದ two thirty eight grams gold recovery.
Sir, ಇಬ್ಬರು ಅಕ್ಯೂಸ್ಡ್ ಯಾವ ಊರಿನವ್ರು ಸರ್ ಅವರು?
ಅವರು ಒಬ್ಬರು ಕೊಪ್ಪಳದವರಿದ್ದಾರೆ, ಇನ್ನೊಬ್ಬರು ಹೊಸಪೇಟೆ, ಹೊಸಪೇಟೆದವರೊಬ್ಬರು, ಇನ್ನೊಬ್ಬರು ಕೊಪ್ಪ- ಕೊಪ್ಪಳದವರು.
ಇವು ಆರು ಮಂದಿ ಆ, ಈ ಇದು ಊರು ಯಾವ ಊರು ಸರ್ ಅವರು? ಈ ಮಾರ್ಕೆಟಿಂಗ್ ಲೋಕಲ್
ಇವರೆಲ್ಲ ಅದೇ ನಮ್ಮ ಲೋಕಲ್. ಸಂಡೂರು ಇಂದ ಎರಡು ಕೇಸಸ್, ಚೋರ್ನೂರು ಎರಡು ಕೇಸಸ್, ಕುಡ್ತಿನಿ ಒಂದು ಕೇಸ್, ಟೋಟಲ್ ಆರು ಕೇಸಸ್ ನಮ್ಮ ಸಂಡೂರು, ಅದು ತೋರಣಗಲ್ ಭಾಗದಲ್ಲಿ.
ಸರ್, ಅವರು ನಿಮ್ಗೆ ಯಾವಾಗ ಅದು ಅರೆಸ್ಟ್ ಆಗಿದೆ ಸರ್? ಅವರು ಯಾವಾಗ ಯಾವಾಗ ಸಿಕ್ಕ ಸರ್ ಅದು?
ಯಾವ್ದು?
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.